ನಿಮ್ಮ ತೂಕ ಜಾಸ್ತಿಯಾಗಿ thyroid ಸಮಸ್ಯೆಯಿಂದ ಬಳಲ್ತಿದ್ರೆ ಈ ಸ್ಮೂದಿ ಜ್ಯೂಸನ್ನು ವಾರದಲ್ಲಿ 3 ಬಾರಿ ಕುಡೀರಿ. ನಮಸ್ತೆ, Healthy Today ಕನ್ನಡ ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ವಸುಧಾ PhD. ನಾನಿವತ್ತು ಒಂದು ಆರೋಗ್ಯಯುತ ಸ್ಮೂದಿ ಜ್ಯೂಸ್ನೊಂದಿಗೆ ಬಂದಿದ್ದೇನೆ. ಬರೇ 3 ಸಾಮಗ್ರಿಗಳನ್ನು ಬಳಸಿ ಮಾಡುವ ಈ ಜ್ಯೂಸ್ ನಿಮ್ಮ thyroid ಗ್ಲ್ಯಾಂಡ್ನ ಹೆಲ್ತನ್ನು ಇಂಪ್ರೂವ್ ಮಾಡುವುದರ ಜೊತೆಗೆ ಹೆಲ್ದಿ weight loss ಮತ್ತು PCOD ಸಮಸ್ಯೆಯಿಂದ ಪರಿಹಾರ ನೀಡುತ್ತೆ. ಜ್ಯೂಸ್ ಮಾಡೋ ಪ್ರೊಸೆಸನ್ನು ನೋಡೋಣ. 1 ಕಪ್ಪು ಸಿಪ್ಪೆ ಸಮೇತವಾದ ಸೌತೆಕಾಯಿಯನ್ನು ಸಣ್ಣಗೆ ಕಟ್ ಮಾಡಿಕೊಂಡು ಬ್ಲೆಂಡರ್ಗೆ ಹಾಕಬೇಕು. ಹಾಗೆಯೇ 1 ಕಪ್ಪು ಚಿಕ್ಕದಾಗಿ ಕಟ್ ಮಾಡಿಕೊಂಡಿರುವಂತಹ ಪಾಲಕ್ ಸೊಪ್ಪನ್ನು ಸಹ ಸೇರಿಸ್ಕೊಳ್ಬೇಕು. ಸೌತೆಕಾಯಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಹೇರಳವಾಗಿರುತ್ತೆ. ಜೊತೆಗೆ ಪಾಲಕ್ ಸೊಪ್ಪಿನಲ್ಲಿ ಅಯೋಡಿನ್ ಅಂಶ ನಮ್ಮ thyroid ಹಾರ್ಮೋನನ್ನು ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತೆ. ಅರ್ಧ ಪಚ್ಚಬಾಳೆಹಣ್ಣನ್ನು ಸೇರಿಸ್ಕೊಳ್ಬೇಕು. 1 ಪಿಂಚ್ ಪಿಂಕ್ ಸಾಲ್ಟನ್ನು ಹಾಕಿಕೊಂಡಿದ್ದೇನೆ. 1 ಕಪ್ ನೀರು ಸೇರಿಸಿ ನುಣ್ಣಗೆ ರುಬ್ಕೊಳ್ಬೇಕು. ನೀವು ಈ ಜ್ಯೂಸನ್ನು ಸೋಸಿಕೊಂಡು ಅಥವಾ ಹಾಗೇನೇ ಸೇವಿಸಬಹುದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಒಂದು ಲೋಟ ಜ್ಯೂಸ್ ಸೇವಿಸುವುದರಿಂದ ನಿಮ್ಮ ಜೀರ್ಣಕ್ರಿಯೆ ಇಂಪ್ರೂವ್ ಆಗಿ ಹೆಲ್ದಿ ವೆಯ್ಟ್ ಲಾಸ್ಗೆ ಸಹಾಯ ಆಗುತ್ತೆ. ಬಾಳೆಹಣ್ಣು ಮತ್ತು ಪಾಲಕ್ ಸೊಪ್ಪಿನಲ್ಲಿರುವ ಮಿನರಲ್ಸ್ ಮತ್ತು ವಿಟಮಿನ್ ನಮ್ಮ thyroid ಗ್ಲ್ಯಾಂಡ್ನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ದಿನದಿಂದ ದಿನಕ್ಕೆ ಈ ಗ್ಲ್ಯಾಂಡ್ ಬಲ ಪಡೆಯುತ್ತೆ. PCOS ಹಾಗೂ PCOD ಸಮಸ್ಯೆಯವರಿಗೆ ಸಹ ಈ ಜ್ಯೂಸ್ ಒಂದು ಮಿರಾಕಲ್ ಜ್ಯೂಸೇ ಅಂತ ಹೇಳ್ಬೋದು. ಈ ಜ್ಯೂಸನ್ನು ಟ್ರೈ ಮಾಡಿ, ಹಾಗೇನೇ ಇದರ ಲಾಭ ಪಡೆದುಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಅಗತ್ಯವಿರುವವರಿಗೆ ದಯಮಾಡಿ ಶೇರ್ ಮಾಡಿ, ಜೊತೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೊಂದು ಹೆಲ್ದಿ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದಗಳು.